ನಮಸ್ಕಾರ, ನಾನು ನಿಮ್ಮ ಡಯಾನ ಮಾತಾಡ್ತಾ ಇದ್ದೀನಿ. ಕೊರೋನಾ ಹೋಗ್ಲಾಡ್ಸೋಕ್ಕೆ ನಾವು ಜಿಂಜರ್ ಲಡ್ಡುನ ಮಾಡ್ತಾ ಇದ್ದೀವಿ. ಇಮ್ಯುನಿಟಿ ಬೂಸ್ಟರ್. ಚಿಕ್ಕ ಮಕ್ಕಳು ಕಷಾಯ ಕುಡಿಯೋಕ್ಕೆ ಇರಿಟೇಟ್ ಮಾಡ್ತಾರೆ, ಅದಕ್ಕೆ ನಾವು ಜಿಂಜರ್ ಲಡ್ಡುವ ಮಾಡ್ತೀವಿ. ಜಿಂಜರ್ ಲಡ್ಡುನ ಅಂದರೆ ಖುಷಿ ಖುಷಿಯಾಗಿ ತಿಂತಾರೆ. ಬನ್ನಿ, ನಾವು ಲಡ್ಡುನ ಹೇಗೆ ಮಾಡೋದು ಅಂತ ತೋರಿಸ್ತೀವಿ. ಜಿಂಜರ್ ಲಡ್ಡುಗೆ ಬೇಕಾಗೋ ಸಾಮಗ್ರಿಗಳು: ತುಪ್ಪ, ಅರಿಶಿನ, ಬಿಳಿ ಎಳ್ಳು, ಜಿಂಜರ್, ಬೆಲ್ಲ, ಕಪ್ಪು ಮೆಣಸು. ಬನ್ನಿ, ಲಡ್ಡು ಮಾಡೋದು ತೋರಿಸ್ತೀನಿ. ಮೊದಲನೇದಾಗಿ ಒಂದು ಗ್ಲಾಸ್ನ ಬೆಲ್ಲ ಹಾಕ್ತೀವಿ. ಆಮೇಲೆ 2 ಗ್ಲಾಸ್ ನೀರು. ಚೆನ್ನಾಗಿ ಕಲಸಿ ಬೆಲ್ಲ ಕರಗಲು ಬಿಡೋಣ. ಚೆನ್ನಾಗಿ ಬೆಲ್ಲ ಕರಗಿದೆ. ಈಗ ನಾವು ನೀರನ್ನ ಸೋಸ್ತಾ ಇದ್ದೀವಿ. ಈಗ ಬೆಲ್ಲದ ನೀರು ಕುದಿಯೋಕ್ಕೆ ಬಿಡೋಣ. ಈಗ ನೀರು ಕುದೀತಾ ಇದೆ. ನಾವು ಇದಕ್ಕೆ ಹಸಿ ಶುಂಠಿನ ಹಾಕೊಳ್ಳೋಣ. ಈಗ ಅರ್ಧ ಸ್ಪೂನ್ ಅರಿಶಿನ ಹಾಕ್ತಾ ಇದೀವಿ. ಚೆನ್ನಾಗಿ ಕುದಿ ಬರ್ಬೇಕಾದ್ರೆ ಅರ್ಧ ಸ್ಪೂನ್ ಪೆಪ್ಪರ್ ಪೌಡರ್ನ ಹಾಕೋಣ. ಸ್ಪೂನು. ಕೊನೆಯದಾಗಿ 2 ಸ್ಪೂನ್ ತುಪ್ಪನ ಹಾಕಿ. ನೋಡಿ ವೀಕ್ಷಕರೇ, ಈ ಥರ ಗಟ್ಟಿಗೆ ಬಂದಮೇಲೆ ನಾವು ಉಂಡೆನ ಕಟ್ಕೋಬೇಕು. ಅದ ಈ ಥರ ತುಂಬ ಗಟ್ಟಿಯಾಗಿ ಬರಬೇಕು. ಈಗ ಉಂಡೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಅದಕ್ಕೆ ಬಂದಮೇಲೆ ನೀವು ತುಪ್ಪನ ಹಚ್ಕೊಂಡು ಈ ಥರ ಉಂಡೆನ ಕಟ್ಟಬೇಕು. ನೀವು ರವೆ ಉಂಡೆ ಮಾಡ್ತೀರಲ್ಲ, ಆ ಥರ ಇದನ್ನ ಮಾಡಬೇಕು. ನೋಡಿ, ಈ ಉಂಡೆ ಎಷ್ಟು ಚೆನ್ನಾಗಿ ಒಂಥರ ಅದಕ್ಕೆ ಬಂದಿದೆ ಅಲ್ವಾ? ತುಂಬ ಚೆನ್ನಾಗಿದೆ. ಇದನ್ನ ಎಳ್ಳಲ್ಲಿ ಡಿಪ್ ಮಾಡಬೇಕು. ಡಿಪ್ ಮಾಡಿಬಿಟ್ಟು ಇದನ್ನ ನಾವು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳೋಣ. ಈಗ ಇನ್ನೊಂದು ಉಂಡೆ ತಗೊತಾ ಇದ್ದೀನಿ. ಇದು ನಿಮಗೆ ತಿನ್ನೋಕ್ಕೆ ತುಂಬ ಸ್ವೀಟಾಗಿ ಇರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದರಿಂದ ತಿನ್ನೋದ್ರಿಂದ ಕೊರೋನಾನು ಹೋಗ್ಲಾಡಿಸ್ಬೋದು. ಆರೋಗ್ಯಕರವಾದ ಮಕ್ಕಳಿಗೋಸ್ಕರ ಜಿಂಜರ್ ಲಡ್ಡು ರೆಡಿಯಾಗಿದೆ. ಇದು ತಿನ್ನೋಕೆ ತುಂಬ ಸಖತ್ತಾಗಿರುತ್ತೆ. ಕೊರೋನಾ ಹೋಗ್ಲಾಡ್ಸೋಕ್ಕೆ ಹೆಲ್ತಿ ಫುಡ್ ನೀವು ಅನ್ಸುತ್ತಾ ಮನೇಲಿ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.